ದಿನ ಕಳೆದಂತೆ ಲೋಕಸಭಾ ಚುನಾವಣೆಯ ಕಾವು ಜೋರಾಗ್ತಾ ಇದೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಭ್ಯರ್ಥಿಗಳು, ನಾಯಕರು, ಮುಖಂಡರುಗಳು ಪಕ್ಷಾಂತರ ಆಗ್ತಾ ಇರೋದು ನಡೀತಾನೆ ಇದೆ. ಇದೀಗ Srinivas Prasad ರವರು ಕೂಡ ಕಾಂಗ್ರೆಸ್ನ ಕಡೆ ಮುಖ ಮಾಡಿದ್ದಾರೆ. ಇದರಿಂದ ಬಿಜೆಪಿಗೆ ಏನ್ ಲಾಭ ಆಗುತ್ತೆ, ಏನ್ ನಷ್ಟ ಆಗುತ್ತೆ ಅನ್ನೋದ್ರ ಬಗ್ಗೆ ಜನ ಇದೀಗ ಲೆಕ್ಕಾಚಾರವನ್ನ ಹಾಕ್ತಾ ಇರುವಂತದ್ದು. ದಿನ ಕಳೆದಂತೆ ಲೋಕಸಭೆ ಚುನಾವಣೆಯ ತಂತ್ರಗಳು, ರಣತಂತ್ರಗಳು ಜೋರಾಗಿ ನಡೀತಾ ಇದೆ. ಶತಾಯಗತಾಯ ಗೆಲುವನ್ನ ಸಾಧಿಸಲೇಬೇಕು ಅಂತ ಕಾಂಗ್ರೆಸ್ ಪಣ ತೊಟ್ಟು ನಿಂತಿದ್ದು, ಈಗಾಗಲೇ ಆಪರೇಷನ್ ಮೇಲೆ ಆಪರೇಷನ್ ಮಾಡಿ ಬಿಜೆಪಿಗೆ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಟ್ಟಿದೆ ಕಾಂಗ್ರೆಸ್. ಹೀಗೆ ಬಿಜೆಪಿಯ ಸಂಸದ Srinivas Prasad ಕುಟುಂಬ ವರ್ಗದವರಿಗೂ ಕೂಡ ಟ್ಯಾಕಲ್ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಿಕೊಂಡ್ರೆ, ಮತ್ತೊಂದೆಡೆ ಅಧಿಕೃತವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಪರ Srinivas Prasad ಸಹೋದರ ಪ್ರಚಾರ ನಡೆಸಲು ಆರಂಭಿಸಿದ್ದಾರೆ. ಈಗ ಬಿಜೆಪಿ ಪಾಳ್ಯದಲ್ಲಿ ನಡುಕ ಎದುರಾಗಿದೆ. ಇನ್ನು ಕಳೆದ ಬಾರಿ ಧ್ರುವ ನಾರಾಯಣ ವಿರುದ್ಧ ಸ್ಪರ್ಧೆ ಮಾಡಿದ ಬಿಜೆಪಿ ಹಾಲಿ ಸಂಸದ Srinivas Prasad ರವರು ತುಂಬಾ ಕಡಿಮೆ ಅಂತರದಿಂದ, ಅಂದ್ರೆ 1,500 ಮತಗಳಿಂದ ಗೆಲುವನ್ನ ಸಾಧಿಸಿದ್ರು. ಇನ್ನು ಬಿಜೆಪಿ ಪಕ್ಷಕ್ಕೆ ಒಂದು ಅಧಿಕಾರ ಅನುಭವಿಸಿ ಈಗ ಕೊನೆ ಸಂದರ್ಭದಲ್ಲಿ ಪಕ್ಷಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ ಅಂತ ಮಾತುಗಳ ಸಹ ಕೇಳಿ ಬರ್ತಾ ಇದೆ. ಒಟ್ಟಾರೆ ಪ್ರತಿಷ್ಠೆಯ ಕಣವಾದಂತಹ ಚಾಮರಾಜನಗರವನ್ನ ಗೆಲ್ಲಲೇಬೇಕು ಅಂತ ಪಣ ತೊಟ್ಟು ನಿಂತಿರುವ Siddaramaiah ನವರಿಗೆ ಇತ್ತ ಲಿಂಗಾಯತ ಒಕ್ಕಲಿಗ ಅಸ್ತ್ರ ಬಳಸೋದಕ್ಕೆ ಉಭಯ ನಾಯಕರು ಮುಂದಾಗಿದ್ದು, ಇದು ಕೈ ನಾಯಕರಲ್ಲಿಯೂ ಕೂಡ ಕೊಂಚ ಭಯ ಸೃಷ್ಟಿಸಿದೆ.